ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ನಾವು ಬಂದಿರ್ತಕ್ಕಂಥ ಕ್ಷೇತ್ರ ಅಂದರೆ ನಮ್ಮ ತಾಯಿ ಕಬ್ಬಾಳಮ್ಮನ ಕ್ಷೇತ್ರ. ಇದು ಏನಕ್ಕೆ ಈ ಕೊಂಡದ ಬಾಗಿಲಿಂದನೇ ವಿಡಿಯೋ ಸ್ಟಾರ್ಟ್ ಆಗಿದೆ ಅಂದರೆ, ಹಾಗೆ ಬನ್ನಿ. ಇದು ಕೊಂಡ ನಡೀತಕ್ಕಂಥ ಒಂದು ಜಾಗ, ಇದು ಬೆಟ್ಟ, ಹಾಗೆ ನಮ್ಮ ತಾಯಿಯ ಗೋಪುರ. ಇದು ತುಂಬ ಒಂದು ಅದ್ಭುತವಾಗಿದೆ. ಇನ್ನೂ ದೊಡ್ಡ ಮಟ್ಟಕ್ಕೆ ಇದು ಓಪನಿಂಗ್ ಕೂಡ ಇನ್ನೂ ಜೋರಾಗಿ ಆಗುತ್ತೆ ಈಗ ಸದ್ಯಕ್ಕೆ. ಹಾಗೆ ಬನ್ನಿ, ಗೋಪುರವನ್ನು ತೋರಿಸ್ತಾ ಹಾಗೆ ತಾಯಿ ಕಬ್ಬಾಳವನ್ನು ಒಂದು ದರ್ಶನ ಪಡ್ಕೊಂಡು ಇವತ್ತು ಏನು ಭಾರೀ ದನಗಳ ಜಾತ್ರೆ ನಡೀತಿದೆಯೋ ತಾಯಿ ಕಬ್ಬಾಳಮ್ಮನ ಕ್ಷೇತ್ರದಲ್ಲಿ, ನಮ್ಮ ಏನು ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಮತ್ತು ಚನ್ನಪಟ್ಟಣ ತಾಲೂಕು ಎಲ್ಲವನ್ನೂ ಸೇರಿ ಈ ಜಾತ್ರಾ ಸಮಾರಂಭ ನಡೀತಿದೆಯೋ, ಈ ಜಾತ್ರೆಯಲ್ಲಿ ಪ್ರತಿಯೊಂದನ್ನು ನಾವು ನೋಡ್ತಾ ಬರ್ಬೋದು. ಕ್ಷೇತ್ರದ ಅಭಿವೃದ್ಧಿಯನ್ನು ಹೇಗೆ ಒಂದು ನಡೆಸ್ತಿದ್ದಾರೆ ಅಂತಂದರೆ ನೋಡಿ, ಕಟ್ಟಡಗಳಾಗ್ಬೋದು, ದೇವಸ್ಥಾನದ ಒಂದು ಪಾರ್ಕ್ ಆಗ್ಬೋದು, ಒಳಗಡೆ ಪ್ರತಿಯೊಂದೂ ಕೂಡ ಒಂದು ತುಂಬ ಅದ್ಭುತವಾಗಿ ಗಾರ್ಡನ್ ಮುಖಾಂತರ ಪ್ರತಿಯೊಂದು ಇಲ್ಲಿನ ಆಡಳಿತ ಮಂಡಳಿಯನ್ನು ಎಲ್ಲವನ್ನೂ ಮಾಡಿಕೊಂಡು ಹೇಗೆ ಅವರು ಒಂದು ತುಂಬ ಸುಂದರವಾಗಿ ಮಾಡಿದ್ದಾರೆ ಅಂತ. ಹಾಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಏನು ಕಾಣಿಸ್ತಿದೆಯೋ ತಾಯಿ ಕಬ್ಬಾಳವನ ಒಂದು ಇದು ಇದು ಒಂದೇ ಮರದಲ್ಲಿ ಮಾಡಿರ್ತಕ್ಕಂಥ ಒಂದು ಶಿಲೆ. ಇದು ಹಳೆಯ ಶಿಲೆ, ಏಳ್ನೂರಿಂದ ಎಂಟುನೂರು ವರ್ಷದ ಹಿಂದಿನ ಶಿಲೆಯಾಗಿರ್ತಕ್ಕಂಥದ್ದು ಇದು ತಾಯಿ ಕಬ್ಬಾಳ ಒಂದು. ಬನ್ನಿ ಹಾಗೆ ಇನ್ನೂ ಮುಂದೆ ಹೋಗೋಣ.
ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಸಂ ಕುರ್ವೇ ಘಂಟಾರವಂ ತತ್ರ ದೇವತಾ ಲಾಂಛನಂ ಇತಿ ಘಂಟಾನಾದಂ ಕೃತ್ವ ಸಂಕಲ್ಪ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿಸ್ಥಿತಿ ವಿನಾಶಾನಿ ಶಕ್ತಿಭೂತೆ ಸನಾತನಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ನಮ್ಮ ಏನು ರಾಮನಗರ ಜಿಲ್ಲಾ, ಏನು ಕನಕಪುರ ರಾಮನಗರ ಎಲ್ಲದಕ್ಕೂ ಒಂದು ತಾಯಿ ಕಬ್ಬಾಳವನ ಒಂದು ಆಶೀರ್ವಾದನೇ ಜಾಸ್ತಿ. ಹಾಗಾಗಿ ಇವತ್ತು ನಾವಿಲ್ಲಿ ಬಂದಿರೋ ಉದ್ದೇಶ ಏನು ಅಂತಂದರೆ, ಈ ತಾಯಿಯ ಒಂದು ಸ್ಥಳದಲ್ಲಿ ಒಂದು ನಮ್ಮ ಏನು ದನಗಳ ಜಾತ್ರೆ ನಡೀತಿದೆಯೋ, ಅದ್ಧೂರಿ ದನಗಳ ಜಾತ್ರೆ, ಇಲ್ಲಿನ ಹಳ್ಳಿಯ ಸೊಗಡಿಗೆ ಇಲ್ಲಿನ ಏನು ಸುತ್ತಮುತ್ತಲ ಗ್ರಾಮಸ್ಥರು ಬಂದು ಇಲ್ಲಿ ಜಾತ್ರೆ ಮಾಡ್ತಿದ್ದಾರೆ. ಈ ತಾಯಿಯ ಪವಾಡದಿಂದ ಏನೇನು ಇರುತ್ತೆ ಅನ್ನೋದನ್ನು ಹಾಗೆ ಕೇಳೋಣ ಬನ್ನಿ. ಸ್ವಾಮಿ ನಮಸ್ತೆ, ತಮ್ಮ ಹೆಸರು?
ಮಾರೇಗೌಡ.
ಮಾರೇಗೌಡರು. ಈಗ ತಾಯಿ ಕಬ್ಬಾಳವ್ವನ ಎಷ್ಟು ವರ್ಷದ ಒಂದು ಇತಿಹಾಸ ಇದು?
ಏಳ್ನೂರ ಹತ್ತು ವರ್ಷ ಇತಿಹಾಸ.
ಏಳ್ನೂರ ಹತ್ತು ವರ್ಷದ ಇತಿಹಾಸ.
ಅಮ್ಮ ಬಂದು ತಮಿಳ್ನಾಡಿಂದ ಬಂದು ಇಲ್ಲಿ ನೆಲ್ಕೊಂಡಿರೋದು.
ಓಕೆ
ಅಲ್ಲಿಂದ ಬಂದು ನೆಲ್ಕೊಂಡಿರೋದು ಇಲ್ಲಿ.
ಓಕೆ
ಅಲ್ಲಿಂದ ಬಂದಮೇಲೆ ನೆಲ್ಕೊಂಡಾದ್ಮೇಲೆ ಇದು ಸಖತ್ ಪವರ್ ಅಮ್ಮ.
okay
ಏನಾರ ಏನಾರ ಹರಕೆ ಮಾಡ್ಕೊಂಡು ಏನಾರ ಇದು ಮಾಡಿದ್ರೆ ಒಳ್ಳೇದಾಗೋದೇ ಆಗುತ್ತೆ.
ಓಕೆ
ಮತ್ತು ದೃಷ್ಟಿ ತೆಗ್ಸೋದವೆಲ್ಲ ಒಳ್ಳೆಯದು.
okay ಓಕೆ ನನಗೆ ಗೊತ್ತಿರೋ ಪ್ರಕಾರ ನನ್ನ ತಾತಂದಿರು ನನ್ನ ಅಜ್ಜಿಯಂದಿರು ಹೇಳ್ತಿದ್ರು, ಏನಾದರೂ ದನ ಕರುಗಳು ತಪ್ಪಿಸ್ಕೊಂಬಿಟ್ರೆ ತಾಯಿ ನಮ್ಮವ್ವ ನಿನಗೆ ಬ್ಯಾಲ್ದಕಾಯಿ ತಂದು ಸಂಜೆ ಹೋಗೋಷ್ಟಲ್ಲಿ ಹೊಡಿತೀನಿ, ನನ್ನ ಮನೆ ತಗ ದನ ಇರಬೇಕು ಅಂದರೆ ಆ ಗಂಟೆಲೇ ಬಂದಿರೋವಂತೆ.
ದೃಷ್ಟಿ ತೆಗಿಸ್ತಾರೆ ನೋಡಿ ಅದು. ಅದು ಸತ್ಯ. ಅಮ್ಮನವ್ರಿಗೆ ಬ್ಯಾಲ್ದಕಾಯಿ ಕಂಡ್ರೆ ಜಾಸ್ತಿ ಇಷ್ಟ.
ಓಕೆ ಓಕೆ
ಅಮ್ಮನವ್ರು ಕಂಡ್ರೆ ಬ್ಯಾಲ್ದಕಾಯಿ ಏನಾರ ಒಳ್ಳೇದು ಹಿಂಗೆ ಏನಾರ ಒಳ್ಳೇದಾಗ್ಬೇಕಾರೆ ಅಮ್ಮನವ್ರು ಬ್ಯಾಲ್ದಕಾಯಿ ಹರಕೆ ಕಟ್ಕೊಂಡು ಹಿಂಗೆ ಒಳ್ಳೇದು ಮಾಡವ ಅಂದರೆ, ಏನಾರು ದನಗಳ್ಗೆ ದನಗಳಿಗೆ ಅವಕ್ಕೆ ಹುಷಾರಿಲ್ಲ ಅಂದರೆ ನೀವು ಹರಕೆ ಮಾಡ್ಕೊಂಡು ದನಕರುಗಳಿಗೆ ಹಿಂಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಇದು ಮಾಡಿ ಬ್ಯಾಲ್ದಕಾಯಿ ಹೊಡಿತಿದ್ರು.
ಹಾಂ ಹಾಂ ಹಾಂ
ಅದು ಹಿಂದಿನ ಪದ್ಧತಿ ಇವಾಗ ನಡೀತಾ ಇದೆ ಆ ಪದ್ಧತಿ ಇವಾಗ ನಡೀತಾ ಇದೆ.
ಈಗಲೂ ನಡೀತಾ ಇದೆ. ಓಕೆ, ಈಗ ಹಿಂದೆಗಡೆ ಒಂದು ವಿಗ್ರಹವನ್ನು ತೋರಿಸಿದ್ರಿ ನೀವು, ಅದು
ಅದು ಹಿಂದೆ ಮೂಲ ವಿಗ್ರಹ ಅದೇ ಫಸ್ಟ್ ಇದ್ದಾಗ, ಇವಾಗ ಶಿಲೆಯಲ್ಲಿ ಮಾಡಿಸಿದ್ವಿ.
ಮೂಲ ವಿಗ್ರಹ. ಹಾಂ,
ಫಸ್ಟು ಒಂದೇ ಮರ ಅದು ಸುರುವಲ್.
ಒಂದೇ ಮರದಲ್ಲಿ ಮಾಡಿರ್ತಕ್ಕಂಥ ವಿಗ್ರಹ ವಿಗ್ರಹ ಅದಕ್ಕೆ ಈಗ ಈ ತಾಯಿಗೆ ಇದು ಈ ತಾಯಿ ನೋಡೋದಕ್ಕೆ ಒಂದು ಖುಷಿ.
ಹೌದು, ಹ್ಞೂ. ಅದು ಏಳ್ನೂರ ಹತ್ತು ವರ್ಷ ಇತಿಹಾಸ ಅದು. ಹ್ಞೂ.
ಆಕೆಯ ಕಣ್ಣಾಗ್ಬೋದು, ಆ ಸಿಂಧೂರ ಆಗ್ಬೋದು, ಆಕೆ ಕೂತಿದ್ದಾಳೆ ಅಂದರೆ ಏನೋ ಒಂದು ಮೈ ರೋಮಾಂಚನ ಆಗುತ್ತೆ. ಏಕೆ ಆ ಥರ ಏನು ಈ ತಾಯಿ?
ಅಮ್ಮನವ್ರು ಕ್ವಾರ್ ಮೀಸೆ ಅಂತ ಹಾಕೋರು ನೋಡಿದ್ದು, ಮೀಸೆ ಹಾಕೋರು ನೋಡಿದ್ದು.
ಹಾಂ ಹಾಂ
ಅಮ್ಮನವ್ರು ಮೀಸೆ ಹಾಕಿರೋದು ತಮಿಳ್ನಾಡಿಂದ ಬರ್ಬೇಕಾದ್ರೆ ಅಮ್ಮ ಗಂಡು ವೇಷದಲ್ಲಿ ಬಂತಂತೆ ಕಬ್ಬಾಳಮ್ಮ.
ಹಾಂ ಓಕೆ
ಯಾರು ನೋಡಬಾರ್ದು ನನ್ನ ಸೌಂದರ್ಯತಿ ಅಂತ.
ಹಾಂ
ಆ ಗಂಡು ವೇಷದಲ್ಲಿ ಬಂದದ್ದು ಹಂಗೆ ಮೀಸೆ ಇದೆ ನೋಡಿ. ಅದು ಅಮ್ಮನವ್ರು ಚಕ್ಬೋಜ ಹಂಗೆ ಕೂತಿರೋದು.
ಓಕೆ
ಹಾಂ, ಹ್ಞೂ, ಬಂದಿರೋದಮ್ಮ.
ಓಕೆ ಆ ಥರ ಇದೆ. ಓಕೆ, ಈ ಕ್ಷೇತ್ರದಲ್ಲಿ ಪ್ರತಿಯೊಂದು ಅಭಿವೃದ್ಧಿನೂ ಕೂಡ ಮಾಡಿದಾರಾ?
ಹೌದು,
ಪ್ರತಿಯೊಂದು ಅಭಿವೃದ್ಧಿ ಕೂಡ ಮಾಡಿದ್ದಾರೆ. ಈಗ ದನಗಳ ಜಾತ್ರೆ ನಡೀತಿದೆ. ಈ ತಾಯಿ ಆಶೀರ್ವಾದದಿಂದ ಎಷ್ಟು ವರ್ಷದಿಂದ ಅದು ಜಾತ್ರೆ ನಡ್ಕೊಂಡ್ ಬಂದಿದೆ?
ಆ ಪುರಾತನ ಕಾಲದಿಂದ ಬರ್ತೈತೆ ಅದು ಜಾತ್ರೆ, ಇವಾಗ ಇವಾಗಿಂದಲ್ಲ, ಮೊದಲಿಂದ.
ಪುರಾತನ ಕಾಲದಿಂದನೂ ಬರ್ತಿದೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಡಿಮೆ ಆಗ್ತಿದೆ. ಅದನ್ನು ನಮ್ಮ ಸ್ಥಳೀಕರು ಅದನ್ನು ಮುಂದುವರಿಸಬೇಕು, ಒಂದು ಕಮಿಟಿ ಮಾಡಿ ಅಂತ
ಹೌದು, ದನಗಳು ಕಡಿಮೆ ಆಯ್ತವೆ. ಇಲ್ಲ, ಮಾಡೈತೆ, ಕಮಿಟಿ ಆಗೈತೆ.
ಕಮಿಟಿ ಕೂಡ ಆಗಿದೆಯಾ?
ಅಧ್ಯಕ್ಷರು, ಕಮಿಟಿ ಅಧ್ಯಕ್ಷರು ಬಂದು ಸೂರ್ಯ ಡಿ ಕೆ ಸುರೇಶ್ ಗೌಡರು, ಸೂರ್ಯ ಅವರು.
ಓಕೆ ಓಕೆ ಓ ನಮ್ಮ ಸುರೇಶ್ ಅಣ್ಣವರು.
ಹೌದು, ಅವ್ರಿಗೆ ಅವ್ರ ಅಧ್ಯಕ್ಷತೆಯಲ್ಲಿ ಇವೆಲ್ಲ ನಡೀತಾ ಇರೋದು.
ಓಕೆ, ಎಲ್ಲ ನಡೀತಾ ಇದೆ ತುಂಬ ಒಳ್ಳೆ ಮಟ್ಟಕ್ಕೆ.
ಪ್ರೈಸ್ ಎಲ್ಲ ಕೊಡ್ತಾವ್ರೆ ಇವಾಗ. ಇದು ದನಗಳಿಗೆಲ್ಲ ಪ್ರೈಸ್ ಎಲ್ಲ ಇದು ಮಾಡೋರು ಅವರೇ ಪ್ರೈಸ್ ಮಾಡಿ.
ಓಕೆ, ಒಂದು ದೊಡ್ಡ ಗುಣಮಟ್ಟಕ್ಕೆ ಎಲ್ಲವನ್ನು ನಡೆಸ್ಕೊಡ್ತಿದ್ದಾರೆ, ಏನೂ ತೊಂದರೆ ಇಲ್ಲ.
ಹೌದು.
ನಮಸ್ಕಾರ ಸ್ನೇಹಿತರೆ, ಇವತ್ತು ತಾಯಿ ಕಬ್ಬಾಳವ್ವನ ಕ್ಷೇತ್ರಕ್ಕೆ ಬಂದಿದ್ದೀವಿ. ಕಾರಣ ಇಷ್ಟೇ, ನಾವಿಲ್ಲಿ ಸ್ಥಳೀಕರು, ಇಲ್ಲಿನ ಲೋಕಲ್ ಜನಗಳು. ನಾವು ಏನಕ್ಕೆ ಬಂದಿದ್ದೀವಿ ಅಂತಂದರೆ, ಈ ತಾಯಿಯ ಒಂದು ಆಶೀರ್ವಾದದಿಂದ ಏಳ್ನೂರು ವರ್ಷಗಳ ಇತಿಹಾಸದ ಒಂದು ಜಾಗ ಇದು. ಏಳ್ನೂರು ವರ್ಷಗಳ ಇತಿಹಾಸ ನನಗೆ ನನ್ನ ತಂದೆ ತಾತಂದಿರು ಅಜ್ಜಿಯಂದಿರು ಹೇಳಿರ್ತಕ್ಕಂಥದ್ದು ಈ ತಾಯಿಯ ಮಹಿಮೆ ಹೇಗಿದೆ ಏನು ಅಂತ. ಹಾಗೆ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಜಾತ್ರೆ ಕೂಡ ಸಮಾರಂಭ ಆಗ್ತಾ ಇದೆ. ಇಲ್ಲಿನ ಸ್ಥಳೀಕರು ಅದನ್ನ ನಡೆಸ್ಕೊಡ್ತಿದ್ದಾರೆ. ಹಾಗೆ ಬನ್ನಿ, ತಾಯಿ ಆಶೀರ್ವಾದ ತಗೊಂಡು ನಾವು ಮುಂದೆ ಜಾತ್ರೆ ಹೇಗೆ ನಡೀತಾ ಇದೆ ಅಂತೇಳಿ ನಾವು ನೋಡೋದಕ್ಕೆ ಹೋಗ್ತಾ ಇದ್ದೀವಿ.
ನೀವು ನಿಂತ್ಕೊಳ್ಳಿ ಅಣ್ಣ.
ನೋಡಲ್ಲಿ, ಇಲ್ಲಿ ನೋಡಿ, ನೋಡು. ನೋಡ್ರಿ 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 ಒಂದು ರೌಂಡ್ ಆಗಿ ಬನ್ನಿ. ಒಂದು ಇದು ನೋಡ್ರಿ, ಮಣ್ಣು ಹೊಡ್ಸಿ ನೋಡಿ ಗುಂಟುಗಳು ಚಿಕ್ಕ ಜಾತ್ರೆ. ಆ ಕಾಲದಲ್ಲಿ ಅಖಾಡ ಆಡಿರ್ತಕ್ಕಂಥ ಜಾತ್ರೆಗಳಿವು. ಈ ಜಾತ್ರೆಗಳನ್ನ ಇವತ್ತು ಮುಂದುವರ್ಸಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇವತ್ತು ಇದನ್ನ ನೋಡಿದಾಗ ಎಲ್ಲೋ ಒಂದ್ ಕಡೆ ನೋಡ್ರಿ, ಎಲ್ಲಿ ಗಂಟ ಕಣ್ಣು ಕಾಣುತ್ತೋ ನೋಡಿ ಅಲ್ಲಿವರೆಗೂ ಬರೀ ದನಗಳೇ ಕಟ್ಟಿದ್ದಾರೆ, ಬರೀ ಪೆಂಡಾಲ್ಗಳನ್ನೇ, ಯಾವುದಕ್ಕೂ ಏನು ಕಮ್ಮಿ ಇಲ್ಲ. ಹಾ ನೋಡ್ರಿ, ನೋಡ್ತಾ ಇರ್ಬೋದು, ರಂಗೇರಿದೆ ಕಬ್ಬಾಳ್ ಜಾತ್ರೆ. ಗಿರಾಕಿನೂ ಅಷ್ಟೇ, ಗಿರಾಕಿನೂ ಒಳ್ಳೆ ಗಿರಾಕಿ ಸೇರಿದ್ದಾರೆ ಜನಗಳು. ನೋಡ್ರಿ ನೀವು ಸೂಪರ್ ಆಗಿ. ಹಲೋ, ಒಂದು ನಿಮಿಷ ನೋಡ್ರಿ, ಯಾವ ಥರದ ಶೋಕಿಯ ಒಂದು ಸಮಾರಂಭ ಜಾತ್ರೆಗೆ. ನೋಡಿ ಎಷ್ಟು ದೊಡ್ಡ ಮಟ್ಟಕ್ಕೆ ಮಾಡ್ತಿದ್ದಾರೆ ಈಗ ಕಬ್ಬಾಳ್ ಕ್ಷೇತ್ರದಲ್ಲಿ. ನೋಡಿ, ಇದು ನಮ್ಮ ಕ್ಷೇತ್ರದ ಜಾತ್ರೆ ಅಂತಂದರೆ ಜನಗಳಿಗೆ ಅಷ್ಟು ಗೊತ್ತಿರಲಿಲ್ಲ. ಇವತ್ತು ನಾವು ಇವತ್ತು ಇಷ್ಟು ಖುಷಿಯಾಗಿ ನೋಡ್ತಿದ್ದೀವಿ ಅಂದರೆ ಈ ಜಾತ್ರೆನ ಯಾವ ಮಟ್ಟಕ್ಕಿದೆ ಅಂತ ಅನ್ನೋದ್ರಲ್ಲಿ ನೋಡು, ಇದೊಂದು ಪಾಲು. ಹಾಗೆ ಇನ್ನು ಮುಂದಕ್ಕೆ ಅದೇ ರೀತಿಯ ಪ್ರತಿಯೊಂದು ಜಾತ್ರೆಗಳನ್ನ ನಡೆಸ್ತಾರೆ. ಇವತ್ತೇ ಈ ಮಟ್ಟಕ್ಕೆ ನಡೆಸ್ತಿದ್ದಾರೆ ಅಂತಂದರೆ ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ಒಳ್ಳೊಳ್ಳೆ ಕರುಗಳು ಬಂದಿದೆ, ಒಳ್ಳೊಳ್ಳೆ ದನಗಳು ಬಂದಿದೆ. ಇಲ್ಲಿಂದ ಸ್ಥಳೀಯ ಲೋಕಲ್ ಆಗಿರೋದ್ರಿಂದ ಈ ಜಾತ್ರೆ ಇವತ್ತು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಯಾವ ಮಟ್ಟಕ್ಕೆ ಅಂದರೆ ತುಂಬ ಒಂದು ಅದ್ಭುತವಾಗಿ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಜಾತ್ರೆ. ಹಂಗಾಗಿ ನೋಡ್ತಾ ಇರ್ಬೋದು.
ನೋಡಿ, ನಮ್ಮ ಸ್ಥಳೀಯ ಜಾತ್ರೆ ಗಿರ್ ದನನೂ ಕೂಡ ಬಂದ್ಬಿಟ್ಟಿದೆ. ಇನ್ಯಾವ ಮಟ್ಟಕ್ಕೆ ನಮ್ಮ ದೇಶೀಯ ತಳಿ ಉಳಿತಿದೆ ನೋಡ್ತಾ ಇರ್ರಿ ಹಂಗೇನೆ. ಹ್ಞೂ ಸೂಪರ್.
ಕರ್ಗಳು ಒಳ್ಳೊಳ್ಳೆ ಕರ್ಗಳು ಬಂದವಣ.
ಹ್ಞೂ ಇನ್ನೂ ಸಂಜೆ ಅಷ್ಟರಲ್ಲಿ ಇನ್ನೂ ಒಳ್ಳೊಳ್ಳೆ ಕರುಗಳು ಬರ್ತವೆ.
ಹಾಂ, ಇಲ್ಲಿ ಬರ್ತಾನಣ್ಣ.
ಚೆನ್ನಾಗಿ ಜಾಗ ಮಾಡವ್ರೆ.
ನೋಡಿ ಇಲ್ಲಿ ಇಲ್ಲಿ
ನೋಡ್ರಿ ನೋಡ್ರಿ ಮುಂದಕ್ಕೆ ನೋಡ್ರಿ ಮುಂದಕ್ಕೆ ನೋಡ್ರಿ, ಹಿಂಗೆ ಒಳಕ್ಕೆ ಹೋಗಿ ನೋಡ್ರಿ. ಎಷ್ಟು ದೊಡ್ಡ ಮಟ್ಟಕ್ಕೆ ಜಾತ್ರೆ ಕಟ್ಟಿದೆ, ಒಬ್ರಿಗೂ ಪಬ್ಲಿಸಿಟಿ ಇಲ್ಲ. ನಮ್ಮ ಜಾತ್ರೆ ಅಂದರೆ ಹಾಂ ನೋಡಿ ಯಾವ ಮಟ್ಟಕ್ಕೆ ಕಟ್ಟಿದೆ ಅಂತಂದರೆ ಹಾಂ ನೋಡೋದಕ್ಕೆ ಕಣ್ಣು ಸಾಲಲ್ಲ, ಅಷ್ಟು ಮಟ್ಟಿಗೆ ದನಗಳು ಸೇರವೆ. ಇದು ಬೈಕಲ್ಲಿ ನಾವು ಓಡಾಡ್ತಿರೋದು ಯಾಕೆಂದರೆ ಗೊತ್ತಾಗಬೇಕು ಜನಗಳಿಗೆ, ಜಾತ್ರೆ ಆಗಿದೆ, ಜಾತ್ರೆ ದೊಡ್ಡ ಮಟ್ಟಕ್ಕೆ ಸೇರಿದೆ ಅಂತ ನೋಡ್ತಾ ಇರ್ಬೋದು. ನೋಡಿ ಎಂತೆಂಥ ಒಳ್ಳೊಳ್ಳೆ ಎತ್ತುಗಳು ಬಂದಿದೆ. ಹ್ಞೂ ಎಲ್ಲರ ಒಂದು ಪರಿಚಯವನ್ನು ಕೂಡ ಹೋಗಿ ಮಾತಾಡಿಸಿ ಮಾಡ್ಕೊಂಬರೋಣ.
ಸಣ್ಣ ಕರ್ಗಳು ಬಂದಿದ್ದೀವಿ ಅಣ್ಣ. ಹಾಂ,
ನೋಡ್ರಿ ಎಂತೆಂಥ ಕರುಗಳು ಬಂದಿದೆ ನೋಡ್ರಿ, ಗೊಂಬೆ ಥರ ಇರೋ ಕರುಗಳು ಬಂದವೆ. ಹಾಂ ಜನಗಳಿಗೆ ಗೊತ್ತಿಲ್ಲ ಯಾವ ಮಟ್ಟಕ್ಕೆ ಜಾತ್ರೆ ನಡೀತಾ ಇದೆ ಅಂತ. ನೋಡಿ ಎಷ್ಟು ದೊಡ್ಡ ಮಟ್ಟಕ್ಕೆ ಜಾತ್ರೆ ಇವತ್ತು ನಡೀತಾ ಇದೆ ಅಂತಂದರೆ ಒಂದು ರೌಂಡ್ ಹೊಡೆದ್ಬಿಟ್ಟು ಹಾಕ್ಬಿಟ್ಟು.
ಬೆಂಗಳೂರು ಬಂದ್ಗಳು
ಹ್ಞೂ
ಬೇಡ. ಹಾಂ,
ನಡಿ ನಡಿ ನಡಿ, ಒಂದು ರೌಂಡ್ ಹೊಡ್ಕೊಂಬಂದ್ಬಿಡು.
ನೋಡಿ, ಈ ಜಾಗನೂ ಮುಂದಿನ ವರ್ಷಕ್ಕೆ ಉಜ್ಜಿಸ್ಬಿಡ್ತಾರೆ ಇವರು.
ಹಾಂ, ಇಲ್ಲೇನು ಬೈಲ್ ಸಾಕಲ್ಲ ಅಣ್ಣ, ಅದು ಅಲ್ಲೇ ಕಟ್ಕೊಂಡಿದ್ದು ಆಯ್ತಲ್ಲ ಅಣ್ಣ ಜನಗಳು. ರೋಡ್ ಸೈಡ್, ಹಾಂ, ರೋಡ್ ಸೈಡ್ ಕಟ್ಕೋಬೇಕೆ.
ಎಲ್ಲ ಒಂದೇ ಕಡೆ ಕಟ್ಕೊಂಡಿದ್ರು ಆಗೋದು.
ಅಲ್ಲಿ ಮುಂದೆ ನೋಡೋದು ಅಂತಿದಪ್ಪ ದನ ಗಂಜಿ. ಹಾಂ ನೋಡ್ರ, ಇದೇ ನೋಡಿ ದಸರಾ ಎಲ್ಲ ವರ್ಷ ನೆನ್ನೆ ಎಷ್ಟಾಗ ಗಂಜಿ ನೀರು ಬೋರಲ್ಲ.
ನಡಿ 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 ನಡಿ. ಹಾಂ ಸರ್, ನೋಡ್ತಾ ಇರ್ಬೋದು ಸ್ನೇಹಿತರೆ, ಕಬ್ಬಾಳ ಜಾತ್ರೆಗೆ ಬಂದಿದ್ದೀವಿ. ಕಬ್ಬಾಳ ಜಾತ್ರೆಗೆ ಬರ್ತಿದ್ದಂಗೆನೇ ಒಂದು ಫಸ್ಟಾಗೆ ಒಂದು ಹೊಸ ಕರ ವ್ಯಾಪಾರ ನಡೀತಾ ಇದೆ.
ಮಾರೇಗೌಡ ನೋಡಿ ಅಪ್ಪಾಜಿ ಗೌಡ್ರು ರಾಮನಗರ ಜಿಲ್ಲೆ ಕರ ವ್ಯಾಪಾರ ಹೇಳ್ತಾವ್ರೆ
ಅದು ದನನೇ ಕಟ್ಟಾಕಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಯಾವ ಥರ ಮಹಿಮೆ ಅಂತಂದರೆ ತಾಯಿದು ಇದೆ ನೋಡಿ. ಅಣ್ಣ, ಏನು ಬೆಲೆ ಕೇಳಿದ್ರಿ? ಕೇಳ್ರಿ ಹೆಂಗೇನೆ.
ಅಣ್ಣ. ಮೂವತ್ತು ರೀಚಕ್ಕೆ ಹೇಳು ಅಂದ್ರೆ ಅವರು ನಾಲ್ಕೂವರೆ ಸಾವಿರ ಹೇಳ್ತಾರೆ, ನಲ್ವತ್ತೈದ ಕರವ ಹಸ
ನಲವತ್ತೈದು ಸಾವಿರ.
ಸರಿಗೆ ಹೊಸ ಬೇಡ,
ಬೇಡ ಅಂತ ನಾನು ಹೇಳ್ತಾವ್ನೆ.
ಹಾಂ
ಬರೀ ಕರ ಕೇಳ್ದ ಮೂವತ್ತೊಳಗೆ ಮಾತಾಡಿ ಅಂತಂದು.
ನಾನು ಅಟ್ಟದ ಮೇಲೆ ಪುಡ್ಸಮಣ ಅವ್ರು ಮಾರೇಗೌಡ ನೋಡಿ ಅಪ್ಪಾಜಿ ಗೌಡ್ರು ಮಾಡಿ ತಾಲೂಕ್ನವ್ರು ಏನ್ ಕಮ್ಮಿ ಅಲ್ಲ, ಮಂಚಿಂಬರ ನೀರು ಕುಡ್ದಾರೆ ಅವರು.
ಹ್ಞೂ
ಏನಣ್ಣ ಮಾಡೋದು ನಾವು ಇವ್ರ ಹತ್ರ ಎಣಗಕ್ಕಾಗಲ್ಲ ನಮ್ಗೆ ಸ್ವಾಮಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ನಮ್ಮ ಐತಿಹಾಸಿಕ ಕಬ್ಬಾಳ ಜಾತ್ರೆ ಇವತ್ತು ನಡೀತಿದೆಯೋ, ತುಂಬಾ ಜನಕ್ಕೆ ಇದು ಪಬ್ಲಿಸಿಟಿ ಆಗಿಲ್ಲ. ದೊಡ್ಡ ಮಟ್ಟಕ್ಕೆ ಜಾತ್ರೆ ನಡೀತಾ ಇದೆ. ಅದರಲ್ಲೂ ಹೇಳ್ಬೇಕು ಅಂತಂತಂದ್ರೆ ಇಲ್ಲಿನ ಸುತ್ತಮುತ್ತದ ಗ್ರಾಮಸ್ಥರೆಲ್ಲರೂ ಕೂಡ ಸೇರಿ ಆ, ಒಂದು ದೊಡ್ಡ ಮಟ್ಟದಲ್ಲೇ ಜಾತ್ರೆ ನಡೆಸ್ತಿದ್ದಾರೆ. ನಮ್ಮ ಡಿ ಕೆ ಸುರೇಶ್ ಸರ್ ಅವರ ಒಂದು ನೇತೃತ್ವದಲ್ಲಿ ಕಮಿಟಿ ಕೂಡ ಇಟ್ಟಿದ್ದಾರೆ. ಹಾಗಾಗಿ ಆ, ಪ್ರತಿಯೊಂದು ಜಾತ್ರೆಗಳು ಹೇಗೆ ನಡೀತಾ ಇದೆಯೋ ಅದೇ ತರನೇ ಕೂಡ ಇದನ್ನು ಕೂಡ ಐತಿಹಾಸಿಕ ಜಾತ್ರೆ. ಆದ್ರೂ ಕೂಡ ನಮ್ಮಲ್ಲಿ ಇದನ್ನ ಆ, ತುಂಬಾ ಕೆಳಮಟ್ಟಕ್ಕೆ ತಗೊಂಡು ಹೋಗ್ತಿದ್ದಾರೆ. ಒಂದೇ ಡೇಟಲ್ಲಿ ಎರಡೆರಡು ಜಾತ್ರೆಗಳು ಹಾಕೋದು, ಮೂರ್ ಮೂರ್ ಜಾತ್ರೆಗಳು ಹಾಕೊಳ್ಳೋದು, ಗಿರಾಕಿಗಳನ್ನ ಡಿವೈಡ್ ಮಾಡೋದು, ಈ ತರ ಮಾಡ್ತಿದ್ದಾರೆ. ಆ, ಏನು ನಮ್ಮ ಯೂಟ್ಯೂಬ್ ಮುಖಾಂತರ, Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಮುಖಾಂತರ ನಾನು ಎಷ್ಟೋ ಜನದಲ್ಲಿ ಕೇಳ್ತಾ ಇರ್ತೀನಿ, ರೈತರಿಂದ ರೈತರಿಗೆ ಮುಟ್ಟಬೇಕಿದು, ರೈತರ ಮನೆಯಿಂದ ದನಗಳು ರೈತರ ಮನೆಗೆ ಹೋಗ್ಬೇಕು ಅಂತ. ಆ ತರ ನಿಟ್ಟಲ್ಲಿ ಹೋಗೋದಾದ್ರೆ ಇವತ್ತು ನಮ್ಮ ಕಬ್ಬಾಳ್ ಜಾತ್ರೆ, ಈ ಕ್ಷೇತ್ರದ ಏನು ನಾವು ಜಾತ್ರೆ ಅಂತ ಹೇಳ್ತಾ ಇದೀವೋ ಐತಿಹಾಸಿಕ ಜಾತ್ರೆ, ಇದು ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ನಡೀತಾ ಇದೆ. ಆ ನಿನ್ನೆನೆ ಸ್ಟಾರ್ಟ್ ಆಗಿತ್ತು ಜಾತ್ರೆ. ಇವತ್ತು ಎತ್ತುಗಳ ದೊಡ್ಡ ದೊಡ್ಡ ಎತ್ತುಗಳ ಮೆರವಣಿಗೆ ಪ್ರತಿಯೊಂದು ಕೂಡ ನೆರವೇರ್ತಾ ಇದೆ. ಆ, ಏನ್ ಇವತ್ತು ಈ ಜಾತ್ರೆಗೆ ಬಂದ್ರೆ ಒಂದು ಉದ್ದೇಶ ಏನಿದೆ, ಆ, ಏನು ಒಂದು ಒಳ್ಳೇದಾಗತ್ತೆ ಅಂದ್ರೆ, ಆ ಪ್ರತಿಯೊಂದು ರೈತರ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ದನ ಆ ಸೀದಾ ಬಂದು ಜಾತ್ರೆಗೆ ಬರ್ತಾ ಇದೆ. ರೈತರ ಮನೆಯಿಂದಾನೆ ರೈತರ ಮನೆಗೆ ದನ ಮುಟ್ಬೋದು. ಆ, ಏನು ರೈತರು ಇವತ್ತು ಇಲ್ಲಿ ಬಂದು ಒಂದು ದೊಡ್ಡ ಮಟ್ಟದಲ್ಲಿ ಜಾತ್ರೆ ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೋ ಅವರೆಲ್ರಿಗೂ ಕೂಡ ಒಂದು ತುಂಬು ಹೃದಯದ ಸ್ವಾಗತ ಹೇಳ್ತಾ ನಾವು ಆ ಮುಂದೆ ಇನ್ನ ಎರಡು ದಿನಗಳ ಕಾಲ, ಮೂರು ದಿನಗಳ ಕಾಲ ಜಾತ್ರೆ ಇರುತ್ತೆ, ಕಮಿಟಿ ಇರುತ್ತೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಾರ್ತಕ್ಕಂಥವ್ರು, ತಗೊಳ್ತಕ್ಕಂಥವ್ರು ಎಲ್ಲರೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ನಾನು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. Okay, thank you.